ಇಂದು ಹೊಳೆಸಿರಿಗೆರೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಚೇತನ್ ರವರ ಅಧ್ಯಕ್ಷತೆಯಲ್ಲಿ ವಿಶ್ವ ಸೊಳ್ಳೆ ದಿನಾಚರಣೆಯನ್ನು ಆಚರಿಸಲಾಯಿತು. ಪ್ರಾಸ್ತಾವಿಕವಾಗಿ ಮಾತನಾಡಿದ ತಾಲೂಕಿನ ಹಿರಿಯ ಆರೋಗ್ಯ ನಿರೀಕ್ಷಕರಾದ ಉಮಣ್ಣ, ಅಪಾಯಕಾರಿಯಾದ ಸಣ್ಣ ಕೀಟ ಸೊಳ್ಳೆಯಿಂದ ಡೆಂಗು, ಮಲೇರಿಯಾ, ಜೀಕಾ, ಚಿಕನ್ಗುನ್ಯಾ, ಆನೆಕಾಲು ರೋಗ, ಮೆದುಳು ಜ್ವರ, ಯೆಲ್ಲೋ ಫೀವರ್ ಮುಂತಾದ ಮರಣಾಂತಿಕ ಕಾಯಿಲೆ ಬರುತ್ತವೆ ಎಂದು ತಿಳಿಸಿದರು. ಆಗಸ್ಟ್ 20, 1897ರಲ್ಲಿ ರೊನಾಲ್ಡ್ ರಾಸ್ ಹೆಣ್ಣು ಅನಾಫಿಲಸ್ ಸೊಳ್ಳೆಯಿಂದ ಮಲೇರಿಯಾ ಬರುತ್ತದೆ ಎಂದು ಕಂಡುಹಿಡಿದ ದಿನವಾಗಿದ್ದು, ಈ ದಿನವನ್ನು ವಿಶ್ವ ಸೊಳ್ಳೆ ದಿನ ಆಚರಿಸಲಾಗುತ್ತದೆ ಎಂದು ತಿಳಿಸಿದರು. ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಯಾದ ಮಂಜುನಾಥ್ರವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿ, ಸೊಳ್ಳೆಯಿಂದ ಮುಂಜಾಗ್ರತೆ ಕ್ರಮಗಳನ್ನು ಅನುಸರಿಸಿ ರೋಗಗಳಿಂದ ತಪ್ಪಿಸಲು ಸಾಧ್ಯ ಎಂದು ತಿಳಿಸಿದರು. ಕೀಟ ಚಿಕ್ಕದು ಆದರೂ ಕಾಟ ದೊಡ್ಡದು ಎಂದು ತಿಳಿಸಿದರು. ಡಾಕ್ಟರ್ ಚೇತನ್ ಅವರು ಮಾತನಾಡಿ, ಸೊಳ್ಳೆ ನಿಯಂತ್ರಣ ಕಾರ್ಯಕ್ರಮದಲ್ಲಿ ಸಮುದಾಯದ ಸಹಭಾಗಿತ್ವ ಅತ್ಯಂತ ಅವಶ್ಯ. ಸಮಾಜ ಆರೋಗ್ಯ ಇಲಾಖೆಯ ಕೈ ಜೋಡಿಸದಿದ್ದರೆ ಸೊಳ್ಳೆ ಕಾಟದಿಂದ ತಪ್ಪಿಸಿಕೊಳ್ಳಲು ಅಸಾಧ್ಯ ಎಂದು ತಿಳಿಸಿದರು. ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆರೋಗ್ಯ ಕೇಂದ್ರದ ಹಿರಿಯ ಆರೋಗ್ಯ ನಿರೀಕ್ಷಕರಾದ ಪ್ರಹ್ಲಾದ್ ಜೋಶಿ ಅವರು ನಿರೂಪಿಸಿದರು. ಪ್ರಯೋಗಶಾಲೆ ತಾಂತ್ರಿಕ ಅಧಿಕಾರಿ ನೀಲಪ್ಪ, ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಪ್ರಕಾಶ್ ನಾಯಕ್, ತಿಪ್ಪಸ್ವಾಮಿ, ಸುರಕ್ಷಣಾಧಿಕಾರಿಗಳು ಸವಿತಾ, ಆಶಾರಾಣಿ, ಸುಧಾ, ಸಮುದಾಯ ಆರೋಗ್ಯ ಅಧಿಕಾರಿಗಳು ಚೈತನ್ಯ, ಆಶಾ ಕಾರ್ಯಕರ್ತರು ಹಾಗೂ ಊರಿನ ಗ್ರಾಮಸ್ಥರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ತೌಫಿಕುಲ್ಲಾ, ಮಲೆಬೆನ್ನೂರು.
ಸೊ ಈಗ ಸೊಳ್ಳೆಯಿಂದ ಮೇನ್ ಆಗಿ ನಾನು ಒಂದ್ಸರಿ ಕೆಲವಟ್ಟಿಗೆ ಐಸಿಗೆ ಹೋಗಿದ್ದೆ ಚೆಕಪ್ಗೆ ಫೀಲ್ಡ್ ವಿಸಿಟ್ಗೆ. ಅವ್ರು ತಿಪ್ಪಣ್ಣವರು ಭಾಳ ಚೆನ್ನಾಗಿ ಐಸಿ ಮಾಡಿದ್ರು. ಸೊಳ್ಳೆಯಿಂದ ಪಂಚ ರೋಗಗಳು ಬರ್ತವೆ ಅಂತ ಹೇಳಿದ್ರು. ಯಾವುದು? ಜೈತು, ಆನೆಕಾಲು. ಸೊ ಇವು ಐದು ಅಂದ್ರೆ ಆಲ್ಮೋಸ್ಟ್ ಮಲೇರಿಯಾ ಹೋಗಿದೆ ಆಲ್ಮೋಸ್ಟ್. ಅಂದ್ರೆ ಇನ್ನೂ ಐತೆ, ಬಟ್ ಇನ್ನೂ ಮೂರು ಮೈನ್. ನಮಗೆ ಮೈನ್ ಕಾಡೋದು ಯಾವ್ದು? ಡೆಂಗ್ಯೂ, ಚಿಕನ್ಗುನ್ಯಾ.
ಫೈಲೇರಿಯಾ. ಮಲೇರಿಯಾ ಬೇಡ.
ಸೊ ಮೈನ್ ಆಗಿ ಡೆಂಗ್ಯೂ, ಚಿಕನ್ ಗುನ್ಯಾ. ಸೊ ಇವೇನು ಮಂಜಣ್ಣ ಹೇಳಿದ್ರು, ಸೊಳ್ಳೆ ಇಲ್ಲದೆ ಇರೋ ದೇಶ ಇಲ್ಲ ಅಂತ. ಬಟ್ ಒಂದಿದೆ, ಸೊಳ್ಳೆ ಇರಬಾರ್ದು ಅಂದ್ರೆ, ಸೊಳ್ಳೆ ಬೇಕು ಅಂದ್ರೆ ಅದಕ್ಕೆ ಸೂಕ್ತವಾದ ವಾತಾವರಣ ಬೇಕು. ಸೊಳ್ಳೆ ಮೊಟ್ಟೆ ಇಡಕ್ಕೆ ಅಥವಾ ಮರಿ ಹಾಕಿ ಡೆವಲಪ್ ಆಗಕ್ಕೆ ಸೂಕ್ತವಾದ ವಾತಾವರಣ ಬೇಕು. ಎಲ್ಲ ಕಡೆನೂ ಸೂಕ್ತವಾದ ವಾತಾವರಣ ಇದೆ. ಬಟ್ ಒಂದ್ ಕಡೆ ಸೊಳ್ಳೆ ಮೊಟ್ಟೆ ಇಟ್ಟು ಮರಿ ಹಾಕಕ್ಕೆ ಬಹಳ ಐಸ್, ಅಂದ್ರೆ ಫುಲ್ ಟೆಂಪರೇಚರ್ ಫುಲ್ ಕೋಲ್ಡ್ ಆಗಿರ್ಬೇಕು. -30 degree, -20 degree Celsius ಇರಬೇಕು. ಆ ದೇಶ ಐಸ್ಲ್ಯಾಂಡ್ ಅಂತ. ಸೊ ಇಡೀ ವಿಶ್ವದಲ್ಲಿ ಸೊಳ್ಳೆ ಇಲ್ಲದೆ ಇರೋ ದೇಶ ಐಸ್ಲ್ಯಾಂಡ್ ಮಾತ್ರ. ಯಾಕಂದ್ರೆ ಅಲ್ಲಿ ವಾತಾವರಣ ಸೊಳ್ಳೆ ಇದಕ್ಕೆ ಆಗಲ್ಲ. ಬಟ್ ಬೇರೆ ಕಡೆ ಎಲ್ಲವೂ ಕೆಲವೊಂದ್ ಕಡೆ ಪ್ರತಿಕೂಲ ವಾತಾವರಣ ಇರುತ್ತೆ, ಕೆಲವೊಂದ್ ಕಡೆ ಅನಾನುಕೂಲ ಇರ್ತದೆ, ಐಸ್ ಇರ್ತದೆ, ಕೆಲವು ಕಡೆ ಹೀಟ್ ಇರುತ್ತೆ. ಅಂತ ಇದ್ರಲ್ಲೂ ಸೊಳ್ಳೆ ಇರುತ್ತೆ, ಬಟ್ ಐಸ್ಲ್ಯಾಂಡ್ ಅಲ್ಲಿ ಮಾತ್ರ ಆಗಲ್ಲ. ಸೊ ಈಗ ಸೊಳ್ಳೆಯಿಂದ ಮೇನ್ ಆಗಿ ನಾನು ಒಂದ್ಸರಿ ಕೆಲವಟ್ಟಿಗೆ ಐಸಿಗೆ ಹೋಗಿದ್ದೆ ಚೆಕಪ್ಗೆ, ಫೀಲ್ಡ್ ವಿಸಿಟ್ಗೆ. ಅವ್ರು ತಿಪ್ಪಣ್ಣವರು ಬಹಳ ಚೆನ್ನಾಗಿ ಐಸಿ ಮಾಡಿದ್ರು. ಸೊಳ್ಳೆಯಿಂದ ಪಂಚ ರೋಗಗಳು ಬರ್ತವೆ ಅಂತ ಹೇಳಿದ್ರು. ಯಾವ್ದು ಹೇಳ್ರಿ? ಜಯತು ಆನೆಕಲ್ಲು. ಸೊ ಇವು ಐದು ಅಂದ್ರೆ ಆಲ್ಮೋಸ್ಟ್ ಮಲೇರಿಯಾ ಹೋಗಿದೆ ಆಲ್ಮೋಸ್ಟ್. ಅಂದ್ರೆ ಇನ್ನೂ ಐತೆ, ಬಟ್ ಇನ್ನೂ ಮೂರು ಮೈನ್. ನಮಗೆ ಮೈನ್ ಕಾಡೋದು ಯಾವ್ದು? ಡೆಂಗ್ಯೂ, ಚಿಕನ್ಗುನ್ಯಾ.
ಫೈಲೇರಿಯಾ. ಮಲೇರಿಯಾ ಬೇಡ ಅಂತ.
ಸೊ ಮೈನ್ ಆಗಿ ಡೆಂಗ್ಯೂ, ಚಿಕನ್ ಗುನ್ಯಾ. ಸೊ ಇವೇನು.